ನನ್ನ ಜೀವನದ ಎಲ್ಲ ಮುಖ್ಯ ಘಟ್ಟಗಳಲ್ಲೂ ಸುದೀಪ್ ಸರ್ ಒಂಥರ ನನ್ನ ಅದೃಷ್ಟದ ತಾರೆಯಾಗಿ ಅವ್ರ ಪಾತ್ರವನ್ನು ವಹಿಸಿದ್ದಾರೆ ಅನ್ಬೋದು ಮೊದಲನೇದಾಗಿ ನನ್ನ ಧಾರಾವಾಹಿ ಆಮೇಲೆ ಬಿಗ್ ಬಾಸ್ ಅನ್ನೋ ರಿಯಾಲಿಟಿ ಶೋ ನಂತರ ಈಗ ದೊಡ್ಡ ಪರದೆಯ ನಮ್ಮೆಲ್ಲರ ಪ್ರೀತಿಯ ಗೌರಿಗೆ ಬಂದು ಟ್ರೈಲರ್ ರಿಲೀಸ್ ಮಾಡಿಕೊಟ್ಟು ತುಂಬ ಆಗ್ತದೆ ಥ್ಯಾಂಕ್ ಯು ಸೋ ಮಚ್ ಸರ್ ಏನಂತ ಹೇಳ್ಬೋದು ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ ಬಿಕಾಸ್ ಯುವರ್ ನಿಮ್ ಕರಿಸ್ ಮರ ಎಕ್ಸ್ಪ್ಲೈನ್ ಮಾಡೋಕೆ ಆಗಲ್ಲ ಸರ್ ಯುವರ್ ಆರ್ ಇಸ್ ವೆರಿ ಡಿಫ್ರೆಂಟ್ ನಿಮ್ಮ ಮುಂದೆ ನಿಂತು ನಾನು ಮತ್ತೆ ಮಾತಾಡ್ತಾ ಇದ್ದೀನಿ ಅಂದ್ರೆ ಎಲ್ಲ ಮೆಮೊರೀಸ್ ವಾಪಸ್ ಬರ್ತಾ ಇದೆ ಬಟ್ ಥ್ಯಾಂಕ್ಸ್ ಅ ಲಾಟ್ ಲಾಟಗೆ ಬೋಲೋ ಮ್ಯಾಕ್ಸಿ ಅಂತ ಹೇಳ್ತ ಇಷ್ಟಪಡ್ತೀನಿ ಲೆಟ್ ಇಟ್ ಬಿ ಅ ಅಲ್ ಆಲ್ತಮ್ ಆ್ಯಂಡ್ ಲೆಟ್ ದ ಸಕ್ಸೆಸ್ ಫಾಲೋ ವೆರವ್ ಯು ಅಂಡ್ ಇನ್ನೇನ್ ಹೇಳುದುಸ್ ನಾ ಹೇಳಲೇಬೇಕು ಸಂಸ್ಕೃತದಲ್ಲಿ ಗೂ ಅಂದರೆ ಅಂಧಕಾರ ಅಂತಾರೆ ರೂ ಅಂದ್ರೆ ಅಂಧಕಾರ ತೆಗೆಯೋದು ಅಂತಾರೆ ಹಾಗೆ ನನ್ನನ್ನ ಸಮಂತಳಾಗಿ ಒಂದು ಪಾತ್ರಳಾಗಿ ನಿಮ್ಮೆಲ್ಲರಿಗೂ ಬೆಳಕಿಗೆ ತಂದು ಪರಿಚಯಿಸಿದ ನನ್ನ ಗುರು ರೂಪದಲ್ಲಿ ನಿಂತಿರುವ ಇಂದ್ರಜಿತ್ ಲಂಕೇಶ್ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ನೀವಿಲ್ಲ ಅಂದ್ರೆ ಇವತ್ತು ನಾನು ಯಾರಿಗೂ ಪರಿಚಯ ಆಗ್ತಾ ಇರಲಿಲ್ಲ ಅಂಡ್ ಅರ್ಪಿತಾ ಮ್ಯಾಮ್ ಥ್ಯಾಂಕ್ ಯು ಫಾರ್ ಗಿವಿಂಗ್ ಮೀ ದಿಸ್ ಪ್ಲಾಟ್ಫಾರ್ಮ್ ಐ ಹೋಪ್ ಪ್ರತಿಯೊಬ್ಬರಿಗೂ ಟ್ರೇಲರ್ ಇಷ್ಟ ಆಗುತ್ತೆ ಆಗಸ್ಟ್ ಹದಿನೈದಕ್ಕೆ ಬಂದು ಪ್ರತಿಯೊಬ್ರು ಮೂವಿ ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್